ಆ ಸೊ ಹೇಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಒಂದು post office G D S ಒಂದು ಐದನೇ ಮೆರಿಟ್ ಲಿಸ್ಟ್ ಗೋಸ್ಕರ ವೇಟ್ ಮಾಡ್ತಾ ಇದ್ರಿ. ಸೊ ಫೈನಲ್ ಆಗಿ ಐದನೇ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ ಸ್ನೇಹಿತರೆ. ಓಕೆ, ಕಂಪ್ಲೀಟ್ ಆಗಿ ಐದನೇ ಮೆರಿಟ್ ಲಿಸ್ಟ್ ಅಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳ ಹೆಸರು ಬಂದಿದೆ, ಸೊ ಫೈನಲ್ ಆಗಿ ಕಟ್ ಆಫ್ ಯಾವ ರೀತಿ ನಿಂತಿದೆ, ಮತ್ತೆ ಆರನೇ ಮೆರಿಟ್ ಲಿಸ್ಟ್ ಬರುತ್ತಾ ಇಲ್ವಾ, ಹೊಸದಾಗಿ ವೇಕೆನ್ಸಿ ಯಾವಾಗ ಕನ್ಫರ್ಮ್ ಮಾಡ್ತಾರೆ, ಸೊ ಕಂಪ್ಲೀಟ್ ಆಗಿರೋಂಥ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದ್ ವೇಳೆ ಏನಾದ್ರೂ ಇನ್ನೂ ನಮ್ಮ ಒಂದು YouTube channel subscribe ಮಾಡ್ಕೊಂಡಿಲ್ಲ ಅಂತ ಅನ್ನೋದಾದ್ರೆ, ಸೊ ಪ್ರತಿಯೊಬ್ಬರು ನೋಡ್ತಾರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ರತಿಯೊಬ್ಬರು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದೆ ಬರುವಂತ ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಯಾವುದೇ ಒಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ ನನ್ನ ಒಂದು YouTube channel ಅಲ್ಲಿ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಸೊ that ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಆದ್ರಿಂದ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫೈನಲ್ ಆಗಿ ತುಂಬಾ ಜನ ಬಂದ್ಬಿಟ್ಟು ಈ ಒಂದು post office G D S ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರಿ, ಇಲ್ಲಿ ಟೋಟಲ್ ಆಗಿ ವೇಕೆನ್ಸಿ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಸಾವಿರಕ್ಕಿಂತ ಪ್ಲಸ್ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಅಂದ್ರೆ ಇಪ್ಪತ್ನಾಲ್ಕು ಸಾವಿರಕ್ಕಿಂತ ಜಾಸ್ತಿ ವೇಕೆನ್ಸಿನ ಇಲ್ಲಿ ಏನೊಂದು ಆನ್ಲೈನ್ ಅಪ್ಲಿಕೇಶನ್ ನ ಕರೆದಿದ್ರು. ಸೊ that ಇಲ್ಲಿ ತುಂಬಾ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ರಿ. ಫೈನಲ್ ಆಗಿ ನಾಲ್ಕು ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿತ್ತು. ಸೊ ನಾಲ್ಕನೇ ಮೆರಿಟ್ ಲಿಸ್ಟ್ ಅಲ್ಲಿ ಆಲ್ಮೋಸ್ಟ್ ಒಂದು ಮುನ್ನೂರ ಇಪ್ಪತ್ತು ಜನ ವಿದ್ಯಾರ್ಥಿಗಳ ಒಂದು ಲಿಸ್ಟ್ ಅಲ್ಲಿ ಹೆಸರು ಕೂಡ ಬಂದಿತ್ತು ಸ್ನೇಹಿತರೆ. ಸೊ ಫೈನಲ್ ಆಗಿ ಇವಾಗ ಐದನೇ ಮೆರಿಟ್ ಲಿಸ್ಟ್ ಗೋಸ್ಕರ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಸೊ ಐದನೇ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿತ್ತು. ಈ ಒಂದು ಐದನೇ ಮೆರಿಟ್ ಲಿಸ್ಟ್ ಅಲ್ಲಿ ಒಂದು ನೂರ ಎಪ್ಪತ್ತೆರಡು ಜನ ಸಮಥಿಂಗ್ ಏನೋ ಒಂದು ಲಿಸ್ಟ್ ಅಲ್ಲಿ ಹೆಸರು ಕೂಡ ಬಂದಿದೆ. ಓಕೆ, ಒಂದು ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳ ಹೆಸರು ಕೂಡ ಬಂದಿದೆ ಒಂದು ಐದನೇ ಮೆರಿಟ್ ಲಿಸ್ಟ್ ಅಲ್ಲಿ. ಸೊ ಫೈನಲ್ ಆಗಿ ನೋಡಬಹುದು, ತುಂಬಾ ಜನಕ್ಕೆ ಡೌಟ್ ಇದೆ ಯಾವ ರೀತಿ ಒಂದು ಕಟ್ ಆಫ್ ನಿಂತಿದೆ. ಓಕೆ, ಫೈನಲ್ ಆಗಿ ಯಾವ ರೀತಿ ಒಂದು ಕಟ್ ಆಫ್ ನಿಂತಿದೆ ಹಿಂದಿನ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಇಲ್ಲಿ ಕಟ್ ಆಫ್ ಅಲ್ಲಿ ಯಾವುದೇ ವೇರಿಯೇಷನ್ ಆಗಿಲ್ಲ, ತುಂಬಾನೇ ಒಂದು ಹೈ ಕಟ್ ಆಫ್ ನಿಂತಿದೆ. ಇವಾಗ ಏನೊಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನೊಂದು ವೇಕೆನ್ಸಿನ ಕರೆದಿದ್ದಾರೆ ಇಪ್ಪತ್ನಾಲ್ಕು ಸಾವಿರ. ಈ ಒಂದು ವೇಕೆನ್ಸಿ ಬಂದ್ಬಿಟ್ಟು ಆಲ್ಮೋಸ್ಟ್ ಯಾರೆಲ್ಲ ಕೊರೋನಾ ಬ್ಯಾಚ್ ಅಲ್ಲಿ ತುಂಬಾ ಜನ ಸ್ಕೋರ್ ಮಾಡಿದ್ರು ಅಂತ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಎಲ್ಲರೂ ಕೂಡ ಜಾಬ್ ಆಗಿದೆ ಸ್ನೇಹಿತರೆ. ಓಕೆ, ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಐದನೇ ಮೆರಿಟ್ ಲಿಸ್ಟ್ ಎಲ್ಲ ಕಂಪ್ಲೀಟ್ ಆಗಿ ಆರನೇ ಆಲ್ಮೋಸ್ಟ್ ನೋಡಬಹುದು. ಇವಾಗ ಐದನೇ ಮೆರಿಟ್ ಲಿಸ್ಟ್ ನ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಸದ್ಯದಲ್ಲಿ ಒಂದು ಅನೌನ್ಸ್ಮೆಂಟ್ ಕೂಡ ಆಗುತ್ತೆ. ಸೊ ಅದನ್ನ ಮುಂದೆ ನೋಡೋದ್ರಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ ಕಟ್ ಆಫ್ ಬಗ್ಗೆ ಮಾತಾಡ್ತಾ ಹೋದ್ರೆ ಇಲ್ಲಿ ಕಟ್ ಆಫ್ ಆಲ್ಮೋಸ್ಟ್ ಪ್ರತಿಯೊಂದು ಡಿವಿಷನ್ ನೀವು ಯಾವುದೇ ಒಂದು ಬೆಂಗಳೂರಲ್ಲಿ ಯಾವುದೇ ಡಿವಿಷನ್ಗೆ ನೀವು ಅಪ್ಲೈ ಮಾಡಿದ್ರು ಕೂಡ ಆಲ್ಮೋಸ್ಟ್ ಒಂದು ಪರ್ಸೆಂಟೇಜ್ ಬಂದ್ಬಿಟ್ಟು ನೈಂಟಿ ಸಿಕ್ಸ್ ಪ್ಲಸ್ ನಿಂತಿದೆ ಸ್ನೇಹಿತರೆ. ಓಕೆ, ಕಟ್ ಆಫ್ ನೋಡಬಹುದು, ಐದನೇ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಆದ್ರೂ ಕೂಡ ನೈಂಟಿ ಸಿಕ್ಸ್ ಕಟ್ ಆಫ್ ನಿಂತಿದೆ. ಸೊ ಇಲ್ಲಿ ವೇರಿಯೇಷನ್ ಬಂದ್ಬಿಟ್ಟು ತುಂಬಾನೇ ಒಂದು ಹೈ ಕಟ್ ಆಫ್ ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ಇನ್ನು ಆರನೇ merit list ninety nine percent almost ಅಂತೂ ಬರಲ್ಲ. ಯಾಕೆ ಬರಲ್ಲ ಅಂತ ನೋಡಿದ್ರೆ ಇನ್ನು ಹೊಸದಾಗಿ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಬೇಕು. ಆಲ್ಮೋಸ್ಟ್ ತುಂಬಾ ದಿನ ಆಗ್ತಾ ಬಂತು, Post office ಬಗ್ಗೆ ಯಾವುದೇ ವೇಕೆನ್ಸಿನ ಸ್ಟಾರ್ಟ್ ಆಗಿಲ್ಲ. ಸೊ ಫೈನಲ್ ಆಗಿ ಇವಾಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆಲ್ಮೋಸ್ಟ್ ಒಂದು ಮೂವತ್ತು ಸಾವಿರಕ್ಕಿಂತ ಪ್ಲಸ್ ವೇಕೆನ್ಸಿಗಳು ಒಂದು ಹೊಸದಾಗಿ ಒಂದು ನೋಟಿಫಿಕೇಶನ್ ಕೂಡ ಆಗುವಂತ ಸಾಧ್ಯತೆ ಇದೆ. ಓಕೆ, ಯಾವಾಗ ನೋಟಿಫಿಕೇಶನ್ ಆಗ್ಬೋದು ಅಂತ ನೋಡಿದ್ರೆ ಆಲ್ಮೋಸ್ಟ್ ಆಗಸ್ಟ್ ಲಾಸ್ಟ್ ಅಲ್ಲಿ ಆಗ್ಬೋದು ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕ್ ಅಲ್ಲಿ ಒಂದು ಆಲ್ಮೋಸ್ಟ್ ಒಂದು ಕಾಲ್ಫಾರ್ಮ್ ಆಗುವಂತ ಸಾಧ್ಯತೆ ಕೂಡ ಇದೆ. ಹಂಗೇನಾದ್ರು ಹೊಸದಾಗಿ ಇನ್ಫಾರ್ಮೇಶನ್ ಬಂದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ that ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ. ಮತ್ತೆ ನಾನು ಐದನೇ ಮೆರಿಟ್ ಲಿಸ್ಟ್ ಏನೊಂದು ಅನೌನ್ಸ್ಮೆಂಟ್ ಆಗಿದೆ ಅದರ ಒಂದು ಪಿ ಡಿ ಎಫ್ ಬಂದ್ಬಿಟ್ಟು ನಾನು ಏನೊಂದು ಕಮೆಂಟ್ ಬಾಕ್ಸ್ ಅಲ್ಲಿ ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಹಾಕಿದ್ದೀನಿ. ಸೊ ಆ ಒಂದು ಲಿಂಕ್ ಅಲ್ಲಿ ಪಿ ಡಿ ಎಫ್ ಕೂಡ ಹಾಕಿರ್ತೀನಿ. ಮತ್ತೆ ಟೆಲಿಗ್ರಾಮ್ ಗ್ರೂಪ್ಗೆ ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಪಿನ್ ಮಾಡಿರ್ತೀನಿ. ಸೊ ಪ್ರತಿಯೊಬ್ಬರು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.